ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ಸ್ವಂತ ವಾಹನ ಬಳಕೆ ಮಾಡುತ್ತಿರುವ ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್ ಬಂದಿದೆ. ದಿನದಿಂದ ದಿನಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರುತ್ತಿರುವ ಹಿನ್ನೆಲೆ ಸ್ವಂತ ವಾಹನ ಓಡಿಸುವವರಿಗೆ ಎಲ್ಲಿಲ್ಲದ ಆತಂಕ ಸೃಷ್ಟಿಯಾಗಿತ್ತು. ಏಕೆಂದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇಳಿಕೆ ಕಾಣದ ಪೆಟ್ರೋಲ್ ಡೀಸೆಲ್ ಏರಿಕೆಯಾಗುತ್ತಲೇ ಇದೆ. ಇದಕ್ಕೆ ಮುಖ್ಯವಾಗಿ ಪೆಟ್ರೋಲ್ ಡೀಸೆಲ್ ಹೊರದೇಶದಿಂದ ಬರುತ್ತಿದ್ದು, ಅದಕ್ಕೆ ಸುಂಕ ಇರುವ ಕಾರಣ ನಮ್ಮ ದೇಶದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಅಷ್ಟೊಂದು ಬೆಲೆ ಇತ್ತು. ಇದೀಗ ಕೇಂದ್ರ ಸರ್ಕಾರವು ಹೊಸದೊಂದು ಘೋಷಣೆ ಮಾಡಿದ್ದು, ಪೆಟ್ರೋಲ್ ಡೀಸೆಲ್ ಅತಿ ಕಡಿಮೆ ಬೆಲೆಯಲ್ಲಿ ಸಿಗಲಿದೆ ಎಂದು ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು ಎಲ್ಲ ಸ್ವಂತ ವಾಹನ ಸವಾರರಿಗೆ ಬಂಪರ್ ಗಿಫ್ಟ್ ನೀಡಲಾಗಿದೆ. ಯಾವುದೇ ನಗರ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ರೈತರು ತಮ್ಮ ಸ್ವಂತ ಜಮೀನುಗಳಿಗೆ ಓಡಾಡಲು ಇತ್ತೀಚೆಗೆ ಬೈಕ್ ತೆಗೆದುಕೊಂಡು ಹೋಗುತ್ತಿದ್ದು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು ಕೆಲಸಕ್ಕೆ ಹೋಗಲು ಕೂಡ ಬಸ್ಗಳಲ್ಲಿ ಓಡಾಡದೆ ಸ್ವಂತ ವಾಹನಗಳಲ್ಲಿಯೇ ಓಡಾಡುತ್ತಿದ್ದು, ಪೆಟ್ರೋಲ್ ಡೀಸೆಲ್ ಹಾಕಿಸಲು ತುಂಬ ತಲೆನೋವು ಉಂಟಾಗುತ್ತಿತ್ತು. ಏಕೆಂದರೆ ಕಳೆದ ಕೆಲವು ವರ್ಷಗಳ ಹಿಂದೆ 60 ರೂಪಾಯಿಗೆ 1 ಲೀಟರ್ ಪೆಟ್ರೋಲ್ ಸಿಗುತ್ತಿತ್ತು, ಡೀಸೆಲ್ ಕಡಿಮೆ ಬೆಲೆಗೆ ಸಿಗುತ್ತಿತ್ತು. ಆದರೆ ಇಂದಿನ ದಿನಮಾನಗಳಲ್ಲಿ ಪೆಟ್ರೋಲ್ ಎಂಬುದು ಬಹು ಬೇಡಿಕೆಯ ವಸ್ತುವಾಗಿದೆ. ಇದಕ್ಕಾಗಿಯೇ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಗಗನಕ್ಕೇರಿದ್ದು, ವಾಹನ ಸವಾರರು ವಾಹನ ಓಡಿಸದೆ ಮನೆಯಲ್ಲಿಯೇ ಇರುವ ಪರಿಸ್ಥಿತಿ ಇದೀಗ ನಮ್ಮ ದೇಶಕ್ಕೆ ಎದುರಾಗಿರುವ ಬೆನ್ನಲ್ಲೇ ಕೇಂದ್ರದಿಂದ ಮತ್ತೆ ವಾಹನ ಸವಾರರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಹಾಗಾದರೆ ಬನ್ನಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಎಷ್ಟು ಇಳಿಕೆ ಆಗುತ್ತದೆ ಮತ್ತು ಯಾವ ದಿನಾಂಕದಿಂದ ಇದರ ಬೆಲೆ ನಿಗದಿಯಾಗಲಿದೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಹಲವು ವರ್ಷಗಳಿಂದ ತೈಲ ನಿಕ್ಷೇಪಗಳಿಗಾಗಿ ಗಲ್ಫ್ ರಾಷ್ಟ್ರಗಳನ್ನು ಅವಲಂಬಿಸಿದ್ದ ಭಾರತಕ್ಕೆ ಈಗ ಜಾಕ್ಪಾಟ್ ಹೊಡೆದಿದೆ. ಹೌದು, ವಿಶೇಷವಾಗಿ ತೈಲ ನಿಕ್ಷೇಪಗಳ ವಿಷಯದಲ್ಲಿ ಇದು ಅತಿ ದೊಡ್ಡ ಜಾಕ್ಪಾಟ್ ಹೊಡೆಯಲಿದೆ. ಅಧಿಕೃತ ಘೋಷಣೆ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಎಂದು ಕೇಂದ್ರ ಮೂಲಗಳು ಇದೀಗ ಮಾಹಿತಿ ನೀಡುತ್ತಿವೆ. ವಿಶೇಷವಾಗಿ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಇತ್ತೀಚೆಗೆ ಮಾಡಿದ ಘೋಷಣೆ ಸಂಚಲನ ಸೃಷ್ಟಿಸುತ್ತಿದೆ. ಅಂಡಮಾನ್ ಕರಾವಳಿಯಲ್ಲಿ ಭಾರತಕ್ಕೆ ಅತಿ ದೊಡ್ಡ ತೈಲ ನಿಕ್ಷೇಪ ಪತ್ತೆಯಾಗಿದೆ ಎಂದು ಅವರು ಹೇಳುತ್ತಾರೆ. ದಿನಕ್ಕೆ ಸುಮಾರು 11 ಮಿಲಿಯನ್ ಬ್ಯಾರೆಲ್ ತೈಲವನ್ನು ಹೊರತೆಗೆಯುವ ಸಾಮರ್ಥ್ಯವನ್ನು ಹೊಂದಿರುವ ಅತಿ ದೊಡ್ಡ ಮೀಸಲು ಇದಾಗಿದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ನಮ್ಮ ದೇಶವು ಇಲ್ಲಿಯವರೆಗೆ ಮಾಡುತ್ತಿರುವ ತೈಲ ಆಮದಿನ ಮೇಲೆ 25% ರಿಯಾಯಿತಿ ಪಡೆಯುವ ಸಾಧ್ಯತೆ ಇದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಮಾಡಿದ ಘೋಷಣೆ ಈಗ ಎಲ್ಲರನ್ನೂ ಅಚ್ಚರಿಗೊಳಿಸುತ್ತದೆ. ವಿಜ್ಞಾನಿಗಳು ಅಂಡಮಾನ್ ಸಮುದ್ರದ ಬಳಿ ಬೃಹತ್ ತೈಲ ನಿಕ್ಷೇಪವನ್ನು ಕಂಡುಹಿಡಿದಿದ್ದಾರೆ. ಇದು 2015ರಲ್ಲಿ ಇತ್ತೀಚೆಗೆ ಪತ್ತೆಯಾದ ಗಯಾನಾದಲ್ಲಿ ಪತ್ತೆಯಾದ ಅತಿ ದೊಡ್ಡ ತೈಲ ನಿಕ್ಷೇಪಕ್ಕೆ ಹೋಲಿಸಬಹುದು. ಗಯಾನಾ ತೈಲ ನಿಕ್ಷೇಪವು ವಿಶ್ವದ 17ನೇ ಅತಿ ದೊಡ್ಡ ತೈಲ ನಿಕ್ಷೇಪವಾಗಿದ್ದು, ಅಂದಾಜು 17 ಬಿಲಿಯನ್ ಬ್ಯಾರೆಲ್ ಪೆಟ್ರೋಲಿಯಂ ನಿಕ್ಷೇಪಗಳನ್ನು ಹೊಂದಿದೆ. ಗಯಾನ ದಕ್ಷಿಣ ಅಮೆರಿಕಾದ ಅಟ್ಲಾಂಟಿಕ್ ಕರಾವಳಿಯಲ್ಲಿರುವ ಒಂದು ದ್ವೀಪ ರಾಷ್ಟ್ರವಾಗಿದೆ. ಇದು ಕೆರಿಬಿಯನ್ ದ್ವೀಪಗಳಲ್ಲಿ ಒಂದಾಗಿದೆ. ಗಯಾನದಲ್ಲಿ ತೈಲವನ್ನು ಹೊರತೆಗೆದರೆ ದೇಶವು ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗುತ್ತದೆ ಎಂದು ಅರ್ಥಶಾಸ್ತ್ರಜ್ಞರು ಭವಿಷ್ಯ ನುಡಿದಿದ್ದಾರೆ. ಅಂಡಮಾನ್ ದ್ವೀಪಗಳ ಬಳಿ ಸಮುದ್ರದಲ್ಲಿ ಭಾರೀ ತೈಲ ನಿಕ್ಷೇಪವಿದೆ ಎಂದು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಈ ಘೋಷಣೆಯನ್ನ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಮಾಡಿದ್ದು ಈಗ ವ್ಯಾಪಕ ಆಸಕ್ತಿಯನ್ನು ಸೆಳೆಯುತ್ತಿದೆ. ಅವರು ಹಿಂದೆ ONGCಯಂತಹ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವ ಹೊಂದಿದ್ದಾರೆ. ಇದಲ್ಲದೆ ಅವರು ಕೃಷ್ಣ ಗೋದಾವರಿ ಬೇಸಿನ್ ಅನಿಲ ನಿಕ್ಷೇಪಗಳನ್ನು ಕಂಡುಹಿಡಿದ ತಂಡದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಕೇಂದ್ರ ಪೆಟ್ರೋಲಿಯಂ ಸಚಿವಾಲಯವು ಕಳೆದ 10 ವರ್ಷಗಳಿಂದ ದೇಶಾದ್ಯಂತ ತೈಲ ನಿಕ್ಷೇಪಗಳ ದೊಡ್ಡ ಪ್ರಮಾಣದ ಪರಿಶೋಧನೆಯನ್ನು ನಡೆಸುತ್ತಿದೆ. ONGC ಇತರ ಖಾಸಗಿ ಕಂಪನಿಗಳೊಂದಿಗೆ ಈ ಸಹಯೋಗಗಳನ್ನು ಸಹ ನಡೆಸುತ್ತಿದೆ. ಅಂಡಮಾನ್ನಲ್ಲಿ ತೈಲ ನಿಕ್ಷೇಪಗಳನ್ನು ಕಂಡುಹಿಡಿಯಲು ONGC ಈಗಾಗಲೇ 37,000 ಕೋಟಿ ರೂಪಾಯಿಗಳವರೆಗೆ ಖರ್ಚು ಮಾಡುತ್ತಿದೆ ಎಂದು ಹೇಳಲಾಗುತ್ತದೆ. ಈ ಸಂದರ್ಭದಲ್ಲಿ ಭಾರತವು ಶೀಘ್ರದಲ್ಲೇ ಇತರ ದೇಶಗಳಿಂದ ತೈಲವನ್ನು ಆಮದು ಮಾಡಿಕೊಳ್ಳುವ ಅಗತ್ಯವನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಅಲ್ಲದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಗಮನಾರ್ಹವಾಗಿ ಕಡಿಮೆಯಾಗಲಿವೆ. ಇದು ದೇಶದ ಆರ್ಥಿಕತೆಗೆ ಬಹಳ ಪ್ರಯೋಜನಕಾರಿ ಎಂದು ಹೇಳಬಹುದು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಶೀಘ್ರದಲ್ಲೇ ಕಡಿಮೆಯಾಗುವ ಸಾಧ್ಯತೆ ಇದೆ ಎಂದು ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ತಿಳಿಸಿದ್ದಾರೆ. ಮುಂದಿನ 2-3 ತಿಂಗಳು ಕಚ್ಚಾ ತೈಲ ಬೆಲೆಗಳು ಪ್ರಸ್ತುತ ಮಟ್ಟದಲ್ಲಿಯೇ ಮುಂದುವರೆದರೆ ಭಾರತ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಭಾರತವು ವಿವಿಧ ದೇಶಗಳಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದೆ. ನಮ್ಮಲ್ಲಿ ಸಾಕಷ್ಟು ತೈಲವಿದೆ. ಇಂಧನ ಸುರಕ್ಷತೆಗಾಗಿ ಭಾರತವು ಮೊದಲಿಗಿಂತ ಹೆಚ್ಚಿನ ದೇಶಗಳಿಂದ ತೈಲವನ್ನು ಖರೀದಿಸುವ ನೀತಿಯ ಮೇಲೆ ಕೆಲಸ ಮಾಡುತ್ತಿದೆ ಎಂದು ಅವರು ಹೇಳಿದರು. ಏತನ್ಮಧ್ಯೆ ಭಾರತವು ತನ್ನ ಕಚ್ಚಾ ತೈಲ ಆಮದು ಜಾಲವನ್ನು ಮೊದಲಿಗಿಂತ ಹೆಚ್ಚು ವಿಸ್ತರಿಸಿದೆ ಎಂದು ಪುರಿ ಹೇಳಿದರು. ಭಾರತವು ಈಗ 27 ದೇಶಗಳ ಬದಲು 40 ದೇಶಗಳಿಂದ ತೈಲವನ್ನು ಆಮದು ಮಾಡಿಕೊಳ್ತಿದೆ. ರಷ್ಯಾದಿಂದ ಸರಬರಾಜು ನಿಂತರೆ ತೊಂದರೆಗಳು. ರಷ್ಯಾದಿಂದ ತೈಲ ಖರೀದಿಸುವ ದೇಶಗಳ ಮೇಲೆ ದ್ವಿತೀಯ ನಿರ್ಬಂಧಗಳನ್ನು ವಿಧಿಸುವ ಅಮೆರಿಕದ ಬೆದರಿಕೆಯ ಕುರಿತು ಮಾತನಾಡಿದ ಪುರಿ, ವಿಶ್ವದ ಒಟ್ಟು ತೈಲ ಉತ್ಪಾದನೆಯಲ್ಲಿ ರಷ್ಯಾ ಶೇಕಡಾ 10ರಷ್ಟಿದೆ ಎಂದು ಹೇಳಿದರು. ರಷ್ಯಾ ಇಲ್ಲದಿದ್ದರೆ ತೈಲದ ಬೆಲೆ ಬ್ಯಾರೆಲ್ಗೆ 130ಕ್ಕೆ ಹೆಚ್ಚಾಗುತ್ತಿತ್ತು ಎಂದು ದತ್ತಾಂಶಗಳು ತೋರಿಸುತ್ತವೆ ಎಂದು ಅವರು ಹೇಳಿದರು. ಟರ್ಕಿ, ಚೀನಾ, ಬ್ರೆಜಿಲ್ ಮತ್ತು ಯುರೋಪಿಯನ್ ಒಕ್ಕೂಟವು ರಷ್ಯಾದಿಂದ ತೈಲ ಮತ್ತು ಅನಿಲವನ್ನು ಸಹ ಖರೀದಿಸುತ್ತವೆ ಎಂದು ಅವರು ಹೇಳಿದರು. ಕಳೆದ ವಾರ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಯನ್ನು ಮುಂದುವರಿಸುವುದರಿಂದ ಜಾಗತಿಕ ಇಂಧನ ಬೆಲೆಗಳು ಸ್ಥಿರವಾಗಿರಬಹುದಿತ್ತು. ಇಲ್ಲದಿದ್ದರೆ ರಷ್ಯಾದಿಂದ ತೈಲ ಆಮದುಗಳನ್ನು ನಿಲ್ಲಿಸಿದ್ರೆ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ 120ರಿಂದ 130 ತಲುಪುತ್ತಿತ್ತು ಎಂದು ಸಚಿವರು ಹೇಳಿದರು. ಪೆಟ್ರೋಲ್ ಬೆಲೆಯಲ್ಲಿ ಗಮನಾರ್ಹ ಕಡಿತವನ್ನು ನಿರೀಕ್ಷಿಸಲಾಗಿದ್ದು, ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಇತ್ತೀಚೆಗೆ ದೇಶಾದ್ಯಂತ ಪೆಟ್ರೋಲ್ ಬೆಲೆಯನ್ನು ಕಡಿಮೆ ಮಾಡುವುದಾಗಿ ಘೋಷಿಸಿದ್ದಾರೆ. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ದೇಶದಾದ್ಯಂತ ಲಭ್ಯವಿರುತ್ತದೆ. ಇದು ಗಣನೀಯ ಬೆಲೆ ಇಳಿಕೆಗೆ ಕಾರಣವಾಗುತ್ತದೆ. ಈ ಪೆಟ್ರೋಲ್ ಶೀಘ್ರದಲ್ಲೇ ಪೆಟ್ರೋಲ್ ಪಂಪ್ಗಳಲ್ಲಿ ಲಭ್ಯವಾಗಲಿದೆ. ಇದರ ಬೆಲೆ 20 ರೂಪಾಯಿ ಕಡಿಮೆ ಎಂದು ನಿರೀಕ್ಷಿಸಲಾಗಿದೆ. ಎಲ್ಲ ಸ್ವಂತ ವಾಹನ ಹೊಂದಿರುವವರಿಗೆ ಹೊಸ ರೂಲ್ಸ್, ಹೊಸ ನಿಯಮಗಳನ್ನು ಜಾರಿಗೆ ಮಾಡಲಾಗಿದ್ದು, ಇನ್ಮುಂದೆ ಪ್ರತಿಯೊಬ್ಬ ವಾಹನ ಸವಾರರು ವಾಹನ ಚಾಲನೆ ಮಾಡುವಾಗ ಈ ಮೂರು ದಾಖಲೆಗಳು ಕಡ್ಡಾಯವಾಗಿ ಇರಲೇಬೇಕು. ಇದೀಗ ಮತ್ತೊಮ್ಮೆ ಸರ್ಕಾರದಿಂದ ಇಂದಿನಿಂದಲೇ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಜಾರಿಗೆ ಬರುತ್ತಿದೆ. ಇದರಲ್ಲಿ ಪ್ರಮುಖವಾಗಿ ನಿಮ್ಮ ಚಾಲನಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್, ವಾಹನವನ್ನು ನಿರ್ವಹಿಸಲು ನಿಮಗೆ ಕಾನೂನುಬದ್ಧವಾಗಿ ಅನುಮತಿ ಇದೆ ಎಂದು ಸಾಬೀತುಪಡಿಸುವ ಪ್ರಮುಖ ದಾಖಲೆಯಾಗಿದೆ. ಇದು ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಜೊತೆಗೆ ನಿಮ್ಮ ನೋಂದಣಿ ಮತ್ತು ವಿಮೆಯ ಪುರಾವೆಯನ್ನು ಸಹ ನೀವು ಹೊಂದಿರಬೇಕು. ಇತ್ತೀಚಿನ ಮೋಟಾರ್ ವಾಹನ ಕಾಯ್ದೆಯಡಿ ನೀವು ನಿಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿಲ್ಲದಿದ್ದರೆ ನಿಮಗೆ 5,000 ರೂಪಾಯಿಗಳ ದಂಡ ವಿಧಿಸಬಹುದು. ಈ ಡ್ರೈವಿಂಗ್ ಲೈಸೆನ್ಸ್ ನಮ್ಮ ದೇಶ ಹೊರತಾಗಿಯೂ ಕೂಡ ಇನ್ನಿತರ ಹಲವು ದೇಶಗಳಲ್ಲಿ ಭಾರತೀಯ ಚಾಲನಾ ಪರವಾನಗಿಯನ್ನು ಸ್ವೀಕರಿಸುತ್ತವೆ. ನೋಂದಣಿ ಪ್ರಮಾಣಪತ್ರ. ವಾಹನ ಚಲಾಯಿಸುವ ಮುನ್ನ ನಿಮ್ಮ ನೋಂದಣಿ ಪ್ರಮಾಣಪತ್ರ ನಿಮ್ಮ ಬಳಿ ಇದೆ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಕಾರನ್ನು ರಾಜ್ಯದಲ್ಲಿ ನೋಂದಾಯಿಸಲಾಗಿದೆ ಮತ್ತು ಅದು ನವೀಕೃತವಾಗಿರಬೇಕು ಎಂಬುದಕ್ಕೆ ಈ ದಾಖಲಾತಿ ಪುರಾವೆಯಾಗಿದೆ. ಇದಿಲ್ಲದಿದ್ದರೆ ನೀವು ಶಿಕ್ಷೆಯ ಜೊತೆಗೆ ದಂಡವನ್ನು ಕೂಡ ವಿಧಿಸಬಹುದು. ಆದ್ದರಿಂದ ನೀವು ರಸ್ತೆಗೆ ಬರುವ ಮೊದಲು ನಿಮ್ಮ ನೋಂದಣಿ ನಿಮ್ಮೊಂದಿಗೆ ಇದೆ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ನೋಂದಣಿ ಪ್ರಮಾಣಪತ್ರ ಅಂದರೆ RC registration copy ನೀವು ಹೊಂದಿಲ್ಲದಿದ್ದರೆ ನೀವು ಸಹ ದಂಡ ಶುಲ್ಕ ಮತ್ತು ಜೈಲು ಶಿಕ್ಷೆಯನ್ನು ಆಗಬಹುದು. ವ್ಯಕ್ತಿಯ ವಿಮೆಯ ವಾಹನವನ್ನು ಟ್ರಾಫಿಕ್ ಪೊಲೀಸರು ತಡೆಹಿಡಿದಾಗ ಅವರು ವಿಮೆಯ ಪುರಾವೆಯನ್ನು ಕೇಳುತ್ತಾರೆ. ಅದನ್ನು ನೀವು ಕ್ಯಾರಿ ಮಾಡಿಲ್ಲ ಅಂದರೆ ದುಬಾರಿ ದಂಡ ವಿಧಿಸಬೇಕಾಗುತ್ತದೆ ಮತ್ತು ಚಾಲಕರ ಪರವಾನಗಿ ಅಮಾನತು ಸೇರಿದಂತೆ ಗಂಭೀರ ದಂಡಗಳಿಗೆ ಕಾರಣವಾಗಬಹುದು. ಮಾಲಿನ್ಯ ಪ್ರಮಾಣಪತ್ರ. ಗಾಳಿಯ ಗುಣಮಟ್ಟ ಮತ್ತು ತ್ವರಿತ ಹವಾಮಾನ ಬದಲಾವಣೆಯೊಂದಿಗೆ ಭಾರತ ಸರ್ಕಾರ ಮಾಲಿನ್ಯ ಪ್ರಮಾಣಪತ್ರಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಪ್ರತಿ ವಾಹನವು 2 ಅಥವಾ 4 ಚಕ್ರಗಳದ್ದಾಗಿದ್ದರೂ ಮಾಲಿನ್ಯ ಪ್ರಮಾಣಪತ್ರ ಹೊಂದಿರುವ ಯಾರಾದರೂ ಓಡಿಸಬಹುದು. ವಾಹನವು ಸರಿಯಾದ ಪ್ರಮಾಣಪತ್ರದ ಇಂಗಾಲವನ್ನು ಹೊರಸೂಸುತ್ತದೆಯೇ ಅಥವಾ ಅದರಲ್ಲಿ ಹೆಚ್ಚಿನದನ್ನು ಹೊರಸೂಸುತ್ತದೆಯೇ ಎಂಬುದನ್ನು ನಿರ್ಧರಿಸಲು ಇದು ಅಗತ್ಯವಿದೆ. ಅಥವಾ ಕಡಿಮೆ ಎಂಜಿನ್ಗಳಿಗೆ ಚಾಲಕನು ಮಾಲಿನ್ಯ ಪ್ರಮಾಣಪತ್ರವನ್ನು ಪಡೆಯಬೇಕು. ಪ್ರತಿ 3 ತಿಂಗಳಿಗೊಮ್ಮೆ ಅದನ್ನು ನವೀಕರಿಸಬೇಕು ಅಥವಾ ಕೆಲವು ವಾಹನಗಳಿಗೆ 6 ತಿಂಗಳಿಗೊಮ್ಮೆ ನವೀಕರಿಸಬೇಕು. ನೀವು BSc ಚಾಲಿತ ವಾಹನವನ್ನು ಹೊಂದಿದ್ರೆ ವಿತರಣೆ ದಿನಾಂಕದ ನಂತರ ನೀವು ಪ್ರತಿ ವರ್ಷ ಪ್ರಮಾಣಪತ್ರವನ್ನು ನವೀಕರಿಸಬೇಕು.
ಐಡಿ ಕಾರ್ಡ್ ಇದು ಅಗತ್ಯವಿಲ್ಲ, ಆದರೆ ವಾಹನವನ್ನು ಯಾರು ಚಾಲನೆ ಮಾಡ್ತಿದ್ದಾರೆ ಎಂಬುದನ್ನು ಪರಿಶೀಲಿಸಲು ನೀವು ಕಾನೂನಿನ ಐಡಿಯನ್ನು ವಹಿಸಲು ಶಿಫಾರಸು ಮಾಡಲಾಗಿದೆ. ತುರ್ತು ಸಂದರ್ಭದಲ್ಲಿ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಅಥವಾ ಯಾವುದೇ ಇತರ ದಾಖಲೆಯನ್ನು ಎಲ್ಲ ಸಮಯದಲ್ಲೂ ಕೊಂಡೊಯ್ಯಬೇಕು. ಪ್ರೂಫ್ ಸಲಹೆಯು ದೇಶದಾದ್ಯಂತ ದಾಖಲೆಗಳನ್ನು ಡಿಜಿಲಾಕರ್ ಅಥವಾ ಎಂ ಪರಿವಾಹನ್ನಲ್ಲಿ ಕೊಂಡೊಯ್ಯಬಹುದು. ಹೊಸದಾಗಿ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡಿದವರಿಗೆ ಸರ್ಕಾರವು ಬಿಗ್ ಶಾಕ್ ನೀಡಿದೆ. ವಾಹನ ತೆರಿಗೆ ಹೆಚ್ಚಳದ ಕರ್ನಾಟಕ ಮೋಟಾರ್ ವಾಹನಗಳ ತೆರಿಗೆ ನಿರ್ಧರಣೆ ವಿಧೇಯಕಕ್ಕೆ ರಾಜ್ಯಪಾಲರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. 10 ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡುವವರು ಇಂದಿನಿಂದ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕು. ಕಟ್ಟಡ ಸಾಮಗ್ರಿ, ಶಿಫ್ಟಿಂಗ್ ವಾಹನಗಳು ಮತ್ತು ವಾಣಿಜ್ಯ ಬಳಕೆಯ ಎಲೆಕ್ಟ್ರಿಕ್ ಕಾರುಗಳಿಗೂ ದುಬಾರಿ ಟ್ಯಾಕ್ಸ್ ಪಾವತಿ ಮಾಡಬೇಕು. ಈ ಹಿಂದೆ 10 ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪ್ರತಿ ಸೀಟ್ಗೆ 3 ತಿಂಗಳಿಗೊಮ್ಮೆ 100 ರೂಪಾಯಿನಂತೆ 4 ಸೀಟ್ ವಾಹನಕ್ಕೆ 400 ರೂಪಾಯಿ ಹಣ ಪಾವತಿ ಮಾಡಬೇಕಾಗುತ್ತದೆ. ಧನ್ಯವಾದಗಳು.